Audio Jungle.
ಇಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಮಹೇಶ ಚಿತ್ರಕಲಾ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಜಿ ವಿ ಹಂಪೆಯವರ ಸೇವಾನಿವೃತ್ತಿ ಆ, ಬೀಳ್ಕೊಡುವ ಸಮಾರಂಭವು ಜರುಗಿತು. ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಬಿಡಿಸಿದ ಚಿತ್ರ ಕಲಾಕೃತಿಗಳನ್ನು ಬಿಡುಗಡೆ ಗಣ್ಯಮಾನ್ಯರು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಶಿವಾನಂದ ಕತ್ತಿ, ಮೊದಲ ಹಿರಿಯ ನ್ಯಾಯವಾದಿಯಾದ ಬಿ ಸಿ ಹಿರೇಮಠ, ಬಸವರಾಜ ಹಿರೇಮಠ, ನಿವೃತ್ತಿಗೊಂಡ ಪ್ರಾಚಾರ್ಯರಾದ ಜಿ ವಿ ಹಂಪಣ್ಣವರ, ಪಿ ಎಸ್ ಕಡೆಮನೆ, ವಿದ್ಯಾಧರ ಸಾಲಿ, ಬಸವರಾಜ ಗವಿಮಠ, ಬಸವರಾಜ ಬಾಳಿಕಾಯಿ, ಶಶಿಕಾಂತ ತೇರದಾಳ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ವರದಿ ರವಿ ದೊಡಮನಿ, KARUNAD RATNA NEWS, ಜಮಖಂಡಿ.
ದೈವಿಕ ತರಲಿಕ್ಕೆ ಪ್ರಯತ್ನ ಮಾಡೋದಂತ ನಮ್ಮ ಸಾಲಿ ಗುರುಗಳಿಗೆ ವಿನಾಯಕ ಚಿಕ್ಕೋಡಿ ಅವರಿಂದ ಹೋಗುದು.
ಹುಟ್ಟಿನಿಂದ ನಮಗೆ ಮೊದಲು ಈ ವಿದ್ಯೆ ದೈವದತ್ತವಾಗಿ ನಮ್ಮ ಮನಸ್ಸಲ್ಲಿರಬಹುದು ಅಥವಾ ಎಲ್ಲರಲ್ಲಿ ಇರಬಹುದು, ನನ್ನಲ್ಲಿತ್ತು. ನಾನು ವಿದ್ಯಾರ್ಥಿ ಇದ್ದಾಗ ಒಂದು ಆನೆನೋ, ಒಂದು ಒಂಟಿನೋ, ನಾಯಿನೋ ಹಿಂಗೆ ಬಿಡಿಸುವಂತ ಒಂದು ನನ್ನಲ್ಲಿ ಆ ಒಂದು ಅಭ್ಯಾಸ ಇತ್ತು. ಅದೇ ರೀತಿಯಾಗಿ ನಮ್ಮ ಸಹೋದರ ಈ ಸಮಾರಂಭದಲ್ಲಿ ಬಂದಿದ್ದಾರೆ, ಮಂಜುನಾಥ್ ಹಿರೇಮಠ ಅಂತ. ಅವನು ಈಗಲೂ ಸಹ ಚಿತ್ರಕಲೆಯನ್ನು ಬಿಡಿಸ್ತಾ ಇದ್ದಾನೆ. ಅವನು ಇಲ್ಲಿ ಕೆಲವೊಂದು ಪ್ರದರ್ಶನಕ್ಕೆ ಇರಬಹುದು. ಇಲ್ಲಿ ಮಹತ್ವವಾದ ನನ್ನ ವಿಚಾರ ಪ್ರಕಾರ ಈ ಚಿತ್ರಕಲೆಯ ವಿದ್ಯೆ ಆದಿ ಕಾಲದಿಂದಲೂ ಬಂದಂತಹ ವಿದ್ಯೆ. ನಿಜವಾಗ್ಲೂ ಇದು ಪ್ರಪ್ರಥಮವಾಗಿ ಹುಟ್ಟಿದ್ದು ಈ ಚಿತ್ರಕಲೆ. ಈ ಏನು ವಿಜ್ಞಾನ ಯುಗದಲ್ಲಿ, ಈ ತಂತ್ರಜ್ಞಾನ ಯುಗದಲ್ಲಿ ಏನು ಈಗ ನಾವು ಚಿತ್ರ ಬಿಡಿಸ್ತಾ ಇದ್ದೇವೆ, ಅದರ ಸಹಾಯದಿಂದ ಮಾಡಬಹುದು ಅಥವಾ ನೇರವಾಗಿ ಆ ಚಿತ್ರಕಲೆಯನ್ನ ಈ ತಂತ್ರಜ್ಞಾನದಿಂದ ನಾವು ಬಳಸಿ ಚಿತ್ರೀಕರಣ ಮಾಡಬಹುದು. ಆದರೆ ಆದಿ ಕಾಲದಿಂದ ಈ ಮನುಷ್ಯ.
ಮುಂದಾಗುತ್ತಿರುವ ಹಂಪಣ್ಣವರ ಇವರ ನಿವೃತ್ತಿ ದಿನ. ಅವರ ಅವಿರತ ಶ್ರಮದಿಂದ ಈ ಕಾಲೇಜ್ ಮೊದಲು ಮುಧೋಳದಲ್ಲಿ ಪ್ರಾರಂಭ ಆಗಿತ್ತು, ನಂತರ ಜಮಖಂಡಿಗೆ ಬಂತು. ಜಮಖಂಡಿಯಿಂದ ಈ ಕಡೆ ಹೆಚ್ಚು ಪ್ರಚಲಿತದ ನಮಗ ಪರಿಚಯ ಆಯಿತು. ಮುಖ್ಯವಾಗಿ ಹೇಳ್ಬೇಕಂತಂದ್ರ ಈ ಕಾಲೇಜ್ ಮುಧೋಳದಲ್ಲಿದ್ದಾಗ ನಾವೊಮ್ಮೆ ಡೆಮೋ ಹೋಗಿದ್ದೆ. ಆಗ ಹಿರಿಯರಾದ ಹಿರೇಮಠ ಸರ್ ಇದ್ದರು. ಆ ನಂತರ ಅವರು ಮಡದಿಯವರು ಇದ್ದರು. ಬಹಳ ಸಂತೋಷದಾಯಕ. ಯಾಕಂತಂದ್ರ ಒಂದು ಶಿಕ್ಷಣ ಸಂಸ್ಥೆ ಒಂದು ಚಿತ್ರಕಲಾ ಮಹಾವಿದ್ಯಾಲಯವನ್ನು ತೆರೆಯುವುದಂತಂದ್ರ ಬಹಳ ಕಷ್ಟದ ಕೆಲಸ. ಅದ್ರಾಗ ಈಗ ಅನ್ಕತ ನೇರವಾಗಿ ಹೇಳ್ಬೇಕಂತಂದ್ರ ಬಹಳ ಕಷ್ಟದ ದಿನಗಳಿದೆ. ಎಷ್ಟೋ ಜನರು ಹುಟ್ಟಾಕಿದೀವಿ, ಬೆಳಕಿಗೆ ತಂದೀವಿ, ಅವ್ರ ಅನ್ನಕ್ಕೆ ಹತ್ಕೊಂಡ್ರು ಆಂಧ್ರ ಜೀವನ ಕಳೀತಾ ಇದ್ದಾರೆ. ಮುಂದಿನ ಭವಿಷ್ಯ ಯಾಕಂತಂದ್ರ ಸರ್ಕಾರ ಇತ್ತ ಕಡೆ ಗಮನ ಕೊಡ್ತಾ ಇಲ್ಲ. ಕಲ್ತವ್ರು ಎಲ್ಲಿಗೆ ಹೋಗ್ಬೇಕು? ಕಲಿಬೇಕು, ಕಲ್ತ ನಂತರ ಕೆಲಸ ಸಿಗ್ಬೇಕಲ್ಲ. ಈಗಿನ ಮಕ್ಕಳು ಎಷ್ಟು ಚಿಂತಾಜನಕ ಸ್ಥಿತಿ ಇದೆ. ಮಾಧ್ಯಮಿಕ ಶಾಲೆ ನಿನ್ನೆ ನಾನು ಪೇಪರ್ನಾಗ ನೋಡಿದೆ, ನಲವತ್ತಾರು ಸಾವಿರ ಶಿಕ್ಷಣ ಸ್ಕೂಲ್ಗಳಲ್ಲಿ ಒಂದು ನೂರ ಅರವತ್ತು ಒಂದು ನೂರ ಐವತ್ತು ಜನ ಅಟ್ಟ ಚಿತ್ರಕಲಾ ಶಿಕ್ಷಕರು ನಲವತ್ತಾರು ಸಾವಿರ ಸ್ಕೂಲ್ನಲ್ಲಿ. ಆಗ ಮೊದಲೇನಿತ್ತು, ನಲವತ್ತಾರು ಸಾವಿರ ಸ್ಕೂಲ್ನಲ್ಲಿ ನಲವತ್ತಾರು ಸಾವಿರ ಜನ ಡ್ರಾಯಿಂಗ್ ಟೀಚರ್ಸ್ ಇರ್ತಿದ್ರು. ಈ ರೀತಿ ಕಡಿಮೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇತ್ತ ಕಡೆ ಒಲವು ತೋರ್ಸೋರು ಯಾರು? ಮಗು ಕಲಿಬೇಕಂತಂದ್ರು ಅವನು ಕಲಿಸ್ಲಿಕ್ಕೆ ಪಾಲಕರು ಮುಂದೆ ಬರ್ಬೇಕಲ್ಲ. ಯಾವಾಗಲೂ ಪಾಲಕರ ಕರ್ತವ್ಯ ಏನಂತಂದ್ರೆ ನಮ್ಮ ಮಗನ್ ನಾವು ಒಂದು ದಡಕ್ಕೆ ಸೇರಿಸುವಂತ.
ಅದು ಕಲೆ ಮತ್ತು ಛಾಯಾಚಿತ್ರದ ನಂಟು, ಅದ್ರ ಜೊತೆಗೆ ದೂರದಿಂದ ನಮಗೆ ಸಂಬಂಧಿಗಳನ್ನು ಆಗ್ಬೇಕು ಅವರು. ಇಂದು ನನಗೆ ವೈಯಕ್ತಿಕವಾಗಿ ಗಿರೀಶ್ ಹಂಪಣ್ಣವರು ನನಗೆ ಕರೆ ಮಾಡಿ, ದಯಮಾಡಿ ನೀವು ಬರ್ಬೇಕು ಸರ್ ಅಂತಂದ್ರು. ನಾವು ಎಲ್ಲೇ ಕಾರ್ಯಕ್ರಮ ಮಾಡಿದ್ರು ಕೂಡ ಕರೀದೇ ಇದ್ರೂ ಪರವಾಗಿಲ್ಲ, ಇಂಥ ಕಾರ್ಯಕ್ರಮಕ್ಕೆ ನಾವು ಹೋಗ್ತೀವಿ. ಕಲಾವಿದರ ಕಾರ್ಯಕ್ರಮ ಇತ್ತಂತಂದ್ರೆ ನಮಗೇನು ಆಹ್ವಾನ ಬೇಕಾಗಿಲ್ಲ, ಗೊತ್ತಾಯ್ತಂದ್ರೆ ಸಾಕಂತ ನಾವು ಹೋಗ್ತೀವಿ. ಆದರೂ ವಿಶೇಷವಾಗಿ ನಮಗೆ ಆಹ್ವಾನ ಮಾಡಿದರು. ನಾನು ಮತ್ತು ನಮ್ಮ ಮಿತ್ರರಾದಂತಹ ಕಡೆಮನಿ ಸರ್ ಸುಮಾರು ನಲವತ್ತು ವರ್ಷಗಳಿಂದ ನಾವು ಜೊತೆಗಿದ್ದವರು. ನಾವು ಎಲ್ಲಿ ಹೋದರೂ ಕೂಡ ಜೊತೆಗೆ ಹೋಗ್ತೀವಿ.
ಗುರು ಆದಂಥವರಿಗೆ ಏನು ನಮ್ಮ ಫಲ ಅಂತಂದ್ರೆ, ನಮ್ಮ ಮುಂದೆ ಕೂತಾರಲ್ಲ ಈಗ ನಮ್ಮ ಶಿಷ್ಯ ವಿಶ್ವನಾಥ. ನಾವು ಗುರು, ನಮ್ಮ ಶಿಷ್ಯರಲ್ಲೇ ನಮ್ಮ ಭವಿಷ್ಯವನ್ನು ಕಾಣುವಂಥವ್ರು ನಾವು. ಇದೇ ಭವಿಷ್ಯ. ಬಹಳಷ್ಟು ನಿರಾಶರಾಗಬೇಕಂತ ಅವಶ್ಯಕತೆ ಇಲ್ಲ. ನಮಗೆ ಅದು ಇಲ್ಲ, ನನಗೆ ಇದು ಇಲ್ಲ, ಇಲ್ಲ. ನಾವು ನಿರಂತರ ಕಾರ್ಯಕ್ರಮ ನಮಗೆ ಬೇಕಾದಂತ ಮಾಡ್ತಾ ಹೋದ್ರೆ.
ಗುರುವಂದನ ಕಾರ್ಯಕ್ರಮ ಮಾಡೋಣ ಅಂತೇಳಿ ಅವತ್ತು ಎಲ್ಲರೂ ಚರ್ಚೆ ಮಾಡಿ ಹೋಗಿದ್ದೀವಿ. ಇವತ್ತು ಆ, ನಾನು ನೋಡಿದಾಗೆ ಈ ಸಂಸ್ಥೆಯ ನಿರ್ದೇಶಕ ಮಂಡಳಿ ಇದ್ದಾರೆ, ಆಮೇಲೆ ನಮ್ಗೆ ಕಲಿಸಿದಂಥ ಗುರುಗಳಿದ್ದಾರೆ. ಇಲ್ಲೆಲ್ಲ ಕಲಿತಂತ ಮತ್ತು ಈಗ ಕಲಿತಕ್ಕಂಥ ವಿದ್ಯಾರ್ಥಿಗಳಿದ್ದೀವಿ. ನಾನು ಒಂದು ವಿಷಯ ಹೇಳಿ ಮುಗಿಸ್ತೀನಿ. ಕಡೆಮನಿ ಸರು ಈ ಶಾಲೆಯ ಉಳಿವಿಗಾಗಿ, ಈ ಕಾಲೇಜಿನ ಉಳಿವಿಗಾಗಿ ತಮ್ಮ ಪ್ರಯತ್ನ ಏನ್ ಮಾಡಿದ್ದಾರೆ ಅನ್ನೋದು ತಮ್ಮ ವಿಚಾರವನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ನಾವು ಸಹ ಇಷ್ಟೆಲ್ಲ ವಿದ್ಯಾರ್ಥಿಗಳಿದ್ದೀವಿ, ಈ ಶಾಲೆಯಲ್ಲಿ ಕಲಿತು ಒಂದು ಬದುಕು ಕಟ್ಟಿಕೊಂಡಂತವ್ರು ಇದ್ದೀವಿ. ನಮ್ಮ ಬದುಕಿಗೆ ಒಂದು ದಾರಿ ಕೊಟ್ಟಂತ ಗುರುಗಳಿದ್ದಾರೆ. ನಾವೆಲ್ಲರೂ ಮನಸ್ಸು ಮಾಡಿದ್ರೆ ಈ ಕಾಲೇಜನ್ನು ಉಳಿಸಲಿಕ್ಕೆ ಸಾಧ್ಯ ಇದೆ. ಬಹಳ ಸರಳವಾಗಿ ಹೇಳ್ತಕ್ಕಂಥದ್ದು ಏನಂದ್ರೆ, ಇಲ್ಲಿ ಕಲಿತಂತವರು ಒಬ್ಬೊಬ್ಬ ವಿದ್ಯಾರ್ಥಿಗಳನ್ನು ಕಳಿಸಿಕೊಟ್ರು ಸಹಿತ, ಯಾಕಂದ್ರೆ ಜಿಲ್ಲೆಯಲ್ಲಿ ಒಂದೆರಡು ಕಾಲೇಜುಗಳು ಮಾತ್ರ ಉಳಿದಿದ್ದಾವೆ. ಒಂದು ನೋವಿನ ಸಂಗತಿ, ಕಡಿಮೆ ಸರ್ ಹೇಳಿದ್ದು ಸಿದ್ದೇಶ್ವರ ಚಿತ್ರಕಲಾ ಮಹಾವಿದ್ಯಾಲಯ ಬಂದ್ ಆಗಿದೆ ಅಂತ ಹೇಳಿ ನನಗೆ ಗೊತ್ತಾಗಿತ್ತು ನಮ್ಮ.
ವಿದ್ಯಾರ್ಥಿಗಳಿಗೆ ಯಾವ ರೀತಿ ನೀವು ಬೋಧನೆ ಮಾಡ್ತೀರಿ? ನಿಮ್ಮ ಕೈಯಲ್ಲಿ ಕಲಿತಂತ ವಿದ್ಯಾರ್ಥಿಗಳು ಇವಾಗ ಏನ್ ಮಾಡ್ತಾ ಇದ್ದಾರೆ?
ನಮ್ಮ ಕೈಯಲ್ಲಿ ವಿದ್ಯಾರ್ಥಿಗಳು ಸಾಕಷ್ಟು ಜನ ಆಗಿ ಹೋಗಿದ್ದಾರೆ. ಅನೇಕ ಕ್ಷೇತ್ರಗಳಲ್ಲಿ ದೊಡ್ಡ ದೊಡ್ಡ ಹೆಸರುಗಳನ್ನು ಮಾಡಿದ್ದಾರೆ. ಅಂಥವ್ರೊಳಗೆ ಬೀಳಗಿ ಅಂತ ಒಬ್ಬ ಮೇಣದಿಂದ ಭಾವಚಿತ್ರಗಳನ್ನು ಮಾಡ್ತಾ ಇದ್ದಾನೆ ಅವ. ಈಗ ಉದಾಹರಣೆ ಅಂದ್ರೆ ಹ- ಆ, ಕೊಪ್ಪಳದೊಳಗ ಒಬ್ಬ ಹೆಣ್ಣು ಮಗಳ ಮೂರ್ತಿಯನ್ನು ಮಾಡಿದರೆ ನ್ಯಾಚುರಲ್ ಆಗಿ ಕುತ್ಕೊಂಡು ಅಂತ ಮಾಡ್ತಾರೆ. ಆಮೇಲೆ ಇಲ್ಲಿ ಮರೆಗುದ್ದಿ ಒಳಗ ಆ ಅನೇಕ ಕಂಬಾರ ಆ, ಕುಟುಂಬ ಅಂತ ಇದೆ, ಅವರು ಎಲ್ಲರೂ ಮು- ಶಿಲ್ಪಗಳನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಈಗ ಗ್ರಾಫಿಕ್ನೊಳಗೂ ಸಾಕಷ್ಟು ಜನರು ಇದ್ದಾರೆ. ಆ ಆ ರೀತಿಯಾಗಿ ಮತ್ತು ನಮ್ಮ ಕಾಲೇಜುಗಳು ನಮ್ಮ ಸೇವೆಯೊಳಗೆ ಎರಡು ಮೂರು ಸಲ ರ್ಯಾಂಕ್ ಬಂದವ. ಕನ್ನಡ ವಿಶ್ವವಿದ್ಯಾಲಯದಿಂದ ಪ್ರಥಮ ದರ್ಜೆಯೊಳಗೆ ಪಾಸ್ ಆಗ್ಯಾರ, ರ್ಯಾಂಕ್ ತೊಗೊಂಡಿದ್ದಾರೆ. ಈ ಥರನಾಗಿ ನಮ್ಮ ಶಿಕ್ಷಣದೊಳಗೆ ಅನೇಕ ಹಲವಾರು ವಿದ್ಯಾರ್ಥಿಗಳು ಸಾಧನೆಯನ್ನು ಮಾಡಿದ್ದಾರೆ.
ತಮ್ಮ ಶಿಕ್ಷಣ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ರಲ್ಲ ತಾವು, ಇವಾಗ ನಿವೃತ್ತಿ ಅಂತ ಇದ್ರಿ.
ಹ್ಮ್. ಹ್ಮ್.
ತಮಗೆ ಏನು ಅನುಭವ ಆಗಿ ಏನು ಏನು ಅನಿಸಿಕೆ ಅನಿಸ್ತಾ ಇದೆ ಸರ್?
ನಮ್ದು ಶಿಕ್ಷಣಕ್ಕಿಂತ ಶಿಕ್ಷಣ ಕ್ಷೇತ್ರ ಆಯ್ಕೆ ಮಾಡಿಕೊಂಡಾಗ, ಈ ಕಲಾ ಶಿ- ಶಿಕ್ಷಣ ಕ್ಷೇತ್ರವನ್ನು ಮಾಡಿದಾಗ ನಮ್ಮ ಗುರುಗಳು ಟಿ ಪಿ ಅಕ್ಕಿ ಅವರು ಗದಗ ಅವರು ಮಕ್ಕಳನ್ನು ಬೆರ್ತಂತ ಒಂದು ವಾತಾವರಣದಿಂದ ನಾವು ಶಿಕ್ಷಕರಾಗಿ ಮಕ್ಕಳು ಕೂಡ ಹೆಂಗೆ ಬೆರಿಬೇಕು ಅನ್ನೋದಂತ ಅವರು ಹಾಕಿದಂಥ ಮಾರ್ಗದರ್ಶನಗಳು ನಾವು ಬಂದೀವಿ. ಆ ತೆರನಾಗಿ ಇಲ್ಲಿ ನಮ್ಮ ಮಕ್ಕಳಿಗೆ ಹಗಲಿರುಳು ನಾವು ಪ್ರ- ಆ, ಚಿತ್ರಕಲೆಯ ಬಗ್ಗೆ ತಿಳಿಸಿ ಕೊಡ್ತಾ ಬಂದಾಗ ಮುಂಜಾನೆ ಹತ್ತು ಗಂಟೆಗೆ ಬರುವಂಥ ಮಕ್ಕಳು ಏಳು ಒಂಬತ್ತಕ್ಕೆ ಬಂದು ಸ್- ರಾತ್ರಿ ಆರು ಗಂಟೆ ಮಟ್ಟ ಕೆಲಸ ಮಾಡಿದ್ದಾರೆ. ಎಂಬತ್ತೆಂಟು, ಎಂಬತ್ತೊಂಬತ್ತು, ತೊಂಬತ್ತರ ಮಟ್ಟ ಆ ಒಂದು ದಿಶೆಯೊಳಗೆ ನಾವು ಮಾಡಿದಾಗ ನಮಗೆ ಆ ಮಕ್ಕಳಿಂದ ಬಂದಂಥ ಇದು ಪ್ರತಿಭೆಗಳನ್ನು ಗುರುತಿಸಿದಂಥದ್ದಾಗಲಿ ಅಥವಾ ಅವರು ರ್ಯಾಂಕ್ ಬಂದಿದ್ದಾಗಲಿ ಅದನ್ನು ನೋಡಿ ನಮ್ಗೆ ನಾವೇ ನಾವು ಈ ಸಾಧನೆಯನ್ನು ಮಾಡಿದೀವಲ್ಲಪ್ಪ, ನಮಗೆ ಎಷ್ಟೊಂದು ಖುಷಿ ಆಯ್ತಲ್ಲ ನಮ್ಮ ಸಂಸ್ಥೆ ಮತ್ತು ನಮ್ಮ ಇದು, ಅದರಿಂದ ನಮಗೆ ಗೌರವವನ್ನು ಸಲ್ಲಿಸಿದಕ್ಕಾಗಿ ಭಾಳ ಭಾಳ ಸಂತೃಪ್ತಿ ಆಗಿದೆ.
ಸರ್, ಈಗ ಚಿತ್ರಕಲೆ ಶಿಕ್ಷಣ ಸಂಸ್ಥೆಗಳು ಅಳಿವು ಅಂಚಿನಲ್ಲಿ ಉಳಿದಿದ್ದಾವೆ, ಅವು ಮುಚ್ಚೋ ಹಂತಕ್ಕೆ ಬಂದಿದ್ದಾವೆ.
ಸ
ತಾವೇನು ಹೇಳಕ್ಕೆ ಇಷ್ಟಪಡ್ತಾರೆ?
ಸರ್ಕಾರ ಈ ಕಡೆ ಲಕ್ಷ್ಯವನ್ನು ವಹಿಸ್ತಾ ಇಲ್ಲ. ಸರ್ಕಾರ ವಹಿಸಿದೆ ಅಂತಂದ್ರ ಈ ಶಿಕ್ಷಣ ಕ್ಷೇತ್ರ, ಈ ಕಲಾ ಕ್ಷೇತ್ರ ಉಳಿಲಿಕ್ಕೆ ಸಾಧ್ಯ ಇದೆ. ಯಾಕೆಂದ್ರೆ ಈಗ ಬಹಳ ಕಲಾಶಾಲೆಗಳನ್ನು ನೋಡಿದಾಗ ನಮ್ಮ ಆರ್ ಎಂ ಹಡಪದವರು ರಾಷ್ಟ್ರ ಮಟ್ಟದೊಳಗ ಕಲಾವಿದರನ್ನು ಕಲಿಸಿದಂತ, ತಯಾರು ಮಾಡಿದಂಥ ಕಲಾ ಶಾಲೆನೇ ಇವತ್ತಿನ ದಿವಸ ಮುಚ್ಚು ಹಂತಕ್ಕೆ ಬಂದಿದೆ. ಯಾಕಂದ್ರೆ ಈ ಶಿಕ್ಷಣದೊಳಗ ಕಲಾಶಾಲೆಗಳೇನು ಬೋಧನೆ ಮಾಡ್ತಾರಲ್ಲ, ಆ ಶಿಕ್ಷಕರ ನಿವೃತ್ತಿ ಆದ ನಂತರ ಸರ್ಕಾರ ತುಂಬುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಅದಕ್ಕಾಗಿ ನಾವು ಸಾಕಷ್ಟು ನಮ್ಮ ಸಂಘ ಸಂಸ್ಥೆಗಳಿಂದ, ನಮ್ಮ ಸಿಬ್ಬಂದಿ ಸಂಘ ಐತಿ, ಚಿತ್ರಕಲಾ ಮಹಾವಿದ್ಯಾಲಯ ಸಿಬ್ಬಂದಿ ಸಂಘ ಇದೆ, ಅದರ ಅಧ್ಯಕ್ಷರು ಲಮಾಣಿ ಅಂತ ಇದ್ದಾರೆ. ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದೇವೆ, ಆದರೂ ಆಗ್ತಾ ಇಲ್ಲ. ಆ ದೇಶದೊಳಗೆ ಸರ್ಕಾರ ಕಣ್ಣು ತೆಗೆದು ಈ ಕಡೆ ನೋಡಿದಾಗ ಮಾತ್ರ ಇವು ಉಳಿಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಇಲ್ಲ. ಮತ್ತೆ ಇಷ್ಟಲ್ಲನೇ ಕನ್ನಡ ಇವರು ಎಸ್ ಸಿ ಪಾಟೀಲ್ ಅವರು ನಮ್ಮ ಚಿತ್ರಕಲಾ ಮಹಾವಿದ್ಯಾಲಯನೇ ಆ ಬಾದಾಮಿ ಒಳಗ ಪ್ರಾರಂಭ ಮಾಡ್ಲಿಕ್ಕೆ ಸಾಗಿ ಅದರಿಂದ ಸರ್ಕಾರದ ಜಾಗ ತಗೊಂಡ್ರು, ಎಲ್ಲ ಗುರುತಿಸಿದ್ರು, ಅದು ಇನ್ನೂ ಆಗ್ತಾ ಇಲ್ಲ. ಲಲಿತ ಕಲಾ ಮಹಾವಿದ್ಯಾಲಯ ಅಂತ ಬಾದಾಮಿಗೆ ಆಗ್ಬೇಕಾಗಿತ್ತು, ಇನ್ನೂ ಆಗಿಲ್ಲ. ಅದು ಪ್ರೊಸೆಸ್ನಾಗ ಐತಿ, ಆದರೆ ಜೀವಂತಿಲ್ಲ, ಬರ್ಬರ್ತಾ ಸ್ಥಗಿತ ಆಗ್ತಾ ಹೊಂಟಿದೆ.
ಈಗ ಯೂನಿವರ್ಸಿಟಿಗಳಿದಾವೆ, ಚಿತ್ರಕಲಾ ಯೂನಿವರ್ಸಿಟಿಗಳು, ಅವ್ರು ಯಾಕೆ ಒತ್ತಾಯ ಮಾಡ್ತಾ ಇಲ್ಲ? ಸರ್ಕಾರ ಮೇಲೆ ಯಾಕೆ ಒತ್ತಡ ಹೇರ್ತಾ ಇಲ್ಲ ಅಂತ?
ಅಂದ್ರೆ ಇದು ಕನ್ನಡ ವಿಶ್ವವಿದ್ಯಾಲಯ ಏನೈತಿ, ಬರೇ ಆ ಸಂಶೋಧನಾ ವಿದ್ಯಾಲಯ ಇದೆ, ಅದರೊಳಗೆ ನಮ್ದು ಹೋಗಿ ಸೇರ್ಕೊಂಡಿದೆ. ಅದಕ್ಕೆ ಈಗ ಎಲ್ಲಾ ವಿಷಯದೊಳಗೆ ಲಲಿತ ಕಲಾ ವಿದ್ಯಾಲಯಗಳಾಗ್ಯಾವ, ಸಂಗೀತ ವಿದ್ಯಾಲಯಗಳಾಗ ಎಲ್ಲ ಆಗಿ, ಆದ್ರೆ ನಮ್ದು ಮಾತ್ರ ಲಲಿತ ಕಲಾ ವಿಶ್ವವಿದ್ಯಾಲಯ ಆಗಿಲ್ಲ. ಅದಕ್ಕಾಗಿ ಅದನ್ನ ಮಾಡ್ಲಿ ಅಂತ ಮತ್ತೊಮ್ಮೆ ಮನವಿ ಮಾಡ್ಕೊಂಡು ನನ್ನ.
ಓಕೆ.